ಇದು ಇವತ್ತಿನ Puttur ನ ಜನರ ಅಭಿರುಚಿಗೆ ತಕ್ಕಂತೆ ಇದೆ ಅಂತೇಳಿ ನಾನು ಭಾವಿಸ್ತೇನೆ. ಆದ ಕಾರಣ ಇದು ಯಶಸ್ವಿ ಆಗೋದ್ರಲ್ಲಿ ಯಾವುದೇ ಸಂಶಯ ನನಗಿಲ್ಲ.
ಇಯರಿಂಗ್ಸ್, ಬ್ಯಾಂಗಲ್ಸ್, ಆಮೇಲೆ bridal sets on various occasions, ಬೇರೆ ಬೇರೆ ಒಕೇಶನ್ಸಿಗೆ ಬೇಕಾದಂಥದ್ದು. ನಮ್ಮದು ವೈಶಿಷ್ಟ್ಯತೆ ಏನು ಅಂತ ಹೇಳಿದರೆ, ಈಚ್ ಪೀಸ್ is unique ಅಂತೇಳಿ.
ಸೊ ಹಾಯ್, ಹಲೋ, ನಮಸ್ತೆ, welcome back to Zoomin TV. So ಇವತ್ತು ನಾನು ಬಂದಿರುವಂಥದ್ದು GL ONE ಮಾಲಿಗೆ. ಸೊ ದರ್ಬೆಯಲ್ಲಿ ಇದ್ದಂಥ Xiti 1 gram gold jewellery shop ಈಗ ರೀಲೊಕೇಟ್ ಆಗಿ ನಮ್ಮ GL ONE ಮಾಲಲ್ಲಿ ಬಂದಿದೆ. ಒಂದು ಒಳ್ಳೆ ಹೆಸರನ್ನ ಪಡೆದಿರುವಂಥ 1 ಗ್ರಾಮ್ ಗೋಲ್ಡ್ ಶಾಪ್ ಆಗಿದೆ. ಇಲ್ಲಿರುವಂಥದ್ದು 1 ಗ್ರಾಮ್ ಗೋಲ್ಡಲ್ಲಿ ಆಂಟಿಕ್ ಜ್ಯುವೆಲರೀಸ್ ಆಗಿರ್ಬೋದು, ಹೀಗೆ ಹಲವು ಬಗೆಯಂಥ ಒಂದು ಆಂಟಿಕ್ ಜ್ಯುವೆಲರೀಸ್ ಇಲ್ಲಿ ನಮಗೆ ಸಿಗ್ತಾ ಇದೆ. ಈಗ GL ONE ಮಾಲಲ್ಲಿ ಹೊಸತಾಗಿ ಇನಾಗ್ರೇಷನ್ ಆಗಿದೆ. ಹಾಗಾದ್ರೆ ಬನ್ನಿ, ಯಾವ ರೀತಿಯಾಗಿರುವಂಥ ಜ್ಯುವೆಲರೀಸ್ ಎಲ್ಲ ಇದೆ, ನಮಗೆ ಬೇಕಾಗಿರುವಂಥ ಆಂಟಿಕ್ ಜ್ಯುವೆಲರೀಸ್ ಆಗಿರ್ಬೋದು, ಹೀಗೆ ಸುಮಾರು ವೆರೈಟಿ ಆಫ್ ಜ್ಯುವೆಲರೀಸ್ ಇಲ್ಲಿ ಇದೆ. ಹಾಗಾದ್ರೆ ಬನ್ನಿ ನೋಡ್ಕೊಂಡ್ ಬರುವ.
ಇವತ್ತು ನಮ್ಮ GL ONE ಮಾಲ್ನಲ್ಲಿ ಈ ಕಿಯೋಸ್ಕಿನ ಕಲ್ಪನೆಯಲ್ಲಿ ಒಂದು ಹೊಸ ಕಿಯೋಸ್ಕ್ ಪ್ರಾರಂಭ ಆಗುವಂಥದ್ದು ನಮಗೆಲ್ಲ ತುಂಬ ಸಂತೋಷದ ವಿಚಾರ. Xiti ಹೆಸರಿನಲ್ಲಿ ಒಂದು ವೈಶಿಷ್ಟ್ಯತೆ ಇದೆ, ಸಾಮಾನ್ಯವಾದ ಹೆಸರಲ್ಲ ಅದು. ಅದಕ್ಕೆ ಭಾಳ ಅರ್ಥಪೂರ್ಣವಾಗಿದೆ. ಈಗಾಗಲೇ ಹೇಳಿದರು ಅವರು, ಸೌಂದರ್ಯ ಅಂತೇಳಿ. ಸೌಂದರ್ಯ ವರ್ಧಿಸುವಂಥದ್ದು ಜ್ಯುವೆಲ್ರಿ. ಜ್ಯುವೆಲ್ರಿ ಅಂತೇಳಿದರೆ ಮೊದಲೊಂದು ಕಾಲದಲ್ಲಿ ಚಿನ್ನಾಭರಣ ಅಂತ ಹೇಳೋ ಒಂದು ಕಲ್ಪನೆಯನ್ನು ಕೊಡ್ತಾ ಇತ್ತು ಜನರಿಗೆ. ಈಗ ಸ್ವಲ್ಪ ಬದಲಾವಣೆ ಆಗಿದೆ. ಚಿನ್ನಾಭರಣದೊಂದಿಗೆ ಬೇರೆ ಬೇರೆ ರೀತಿಯ ಜ್ಯುವೆಲ್ರಿಗಳು ಬರಲಿಕ್ಕೆ ಶುರುವಾಗಿದೆ. ಅದು ಪ್ರೆಷಸ್ ಸ್ಟೋನ್ಸ್ ಬಂತು, ಆಮೇಲೆ ಸೆಮಿ ಪ್ರೆಷಸ್ ಸ್ಟೋನ್ಸ್ ಬಂತು. ಹೆಚ್ಚೆಚ್ಚು ಜನರಿಗೆ ಕೈಗೆಟಕುವ ರೀತಿಯಲ್ಲಿ, ಆದರೆ ಫ್ಯಾಷನಬಲ್ ಆಗಿರಬೇಕು ಅಂತ ಹೇಳುವ ಕಲ್ಪನೆಯೊಂದಿಗೆ ಇತ್ತೀಚಿನ ದಿನಗಳಲ್ಲಿ ಈಗ ಹೇಳಿದಾಗೆ ಕ್ಲೇ ಜ್ಯುವೆಲ್ರಿ, ಇನ್ನು ವುಡನ್ ಜ್ಯುವೆಲ್ರಿ ಇದೆ. ಈ ರೀತಿ ಇದನ್ನೆಲ್ಲ ನೀವು ಇದನ್ನು ಬಹುಶಃ ಇಲ್ಲಿ ಸೆಮಿ ಪ್ರೆಷಸ್ ಸ್ಟೋನ್ಸ್, ಬೇರೆ ಬೇರೆ ರೀತಿಯ ಕಲ್ಲುಗಳಿವೆ. ಭಾರತಕ್ಕೆ ಭಾಳ ಫೇಮಸ್. ಅದಲ್ಲದೆ ಇಂಪೋರ್ಟ್ಸ್ ಆಗ್ತದೆ. ಈಗೆಲ್ಲ ಫ್ರೀ ಎಕಾನಮಿ, ಆಫ್ರಿಕಾದಿಂದೆಲ್ಲ ಬರ್ತದೆ. ಇಂಥದ್ದನ್ನೆಲ್ಲ ಇಲ್ಲಿ ನನಗೆ ಮೇಲ್ನೋಟಕ್ಕೆ ಕಂಡಿದೆ. ಈಗ ಸಾಕಷ್ಟು ವೆರೈಟಿಗಳಿವೆ. ಹಾಗಾಗಿ ಇದು ಇವತ್ತಿನ Puttur ನ ಜನರ ಅಭಿರುಚಿಗೆ ತಕ್ಕಂತೆ ಇದೆ ಅಂತೇಳಿ ನಾನು ಭಾವಿಸ್ತೇನೆ. ಆದ ಕಾರಣ ಇದು ಯಶಸ್ವಿ ಆಗೋದ್ರಲ್ಲಿ ಯಾವುದೇ ಸಂಶಯ ನನಗಿಲ್ಲ. ಯಶಸ್ವಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ. ಈಗಾಗಲೇ ಅವರು ಹೇಳಿದರು, ಸರಳ ಸಮಾರಂಭದಲ್ಲಿ ನಾವು ಇದನ್ನು ಶುರು ಮಾಡೋದು ಅಂತೇಳಿ. ಹಾಗಾಗಿ ತುಂಬ ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ. ಎಲ್ಲ ಬಂದ ಎಲ್ಲ ಆತ್ಮೀಯರಿಗೂ ಮತ್ತೊಮ್ಮೆ ವಂದನೆಗಳನ್ನು ಹೇಳುತ್ತಾ, ಪಶುಪತಿ ಶರ್ಮಾ ಹಾಗೂ ಅನ್ನಪೂರ್ಣ ಶರ್ಮಾ ದಂಪತಿಗಳಿಗೆ ಈ ಹೊಸ ಹೊಸತಲ್ಲ ಇದು, ಇಲ್ಲಿ ಸ್ಥಳಾಂತರಗೊಂಡು ಇಲ್ಲಿ ಹೊಸ ರೀತಿಯಲ್ಲಿ ಇವತ್ತು ಜನತೆಗೆ ಕೊಡ ಮಾಡಿ ಕೊಟ್ಟಿದ್ದಾರೆ. ಅದು ಸಂಪೂರ್ಣ ಯಶಸ್ವಿಯಾಗಲಿ ಅಂತೇಳಿ ಮತ್ತೊಮ್ಮೆ ಹಾರೈಸಿದ್ದೇನೆ.
ಈ ಫ್ಯಾಷನ್ ಜ್ಯುವೆಲ್ರಿ ಸ್ಟೋರನ್ನು ಸುಮಾರು 2 ವರ್ಷದಿಂದ ನಾವು ದರ್ಬೆ ಜಂಕ್ಷನಲ್ಲಿ ನಡೆಸ್ತಾ ಬಂದಿದ್ದೇವೆ. ಅದೇ ಈಗ ಇವತ್ತು ಸ್ಥಳಾಂತರಗೊಂಡಿದೆ GL ONE ಮಾಲಿಗೆ, ಫಸ್ಟ್ ಫ್ಲೋರಲ್ಲಿ. ನಮ್ಮಲ್ಲಿ ಬೇರೆ ಬೇರೆ ರೀತಿಯ ಬೀಡ್ಸ್ ಜ್ಯುವೆಲ್ರಿ ಇರ್ಬೋದು, ಟೆರಕೋಟ ಇರ್ಬೋದು. ಟೆರಕೋಟ ಆ್ಯಕ್ಚುಲಿ ನಾನೀಗ ತೋರಿಸಲಿಕ್ಕೆ ಅಂತೇಳಿ ಒಂದು 3-4 ವೆರೈಟಿ ಇಟ್ಟಿದ್ದೇನೆ ಅಷ್ಟೇ. ಬೀಡ್ಸ್ ಜ್ಯುವೆಲ್ರಿ, ಹಾಗೆಯೇ silver coated, gold coated, imitation ಜ್ಯುವೆಲ್ರಿಯಲ್ಲಿ ಏನೆಲ್ಲ ಬರುತ್ತೆ ಆ ಎಲ್ಲ ಐಟಮ್ಸ್ಗಳು ಕೂಡ ನಮ್ಮಲ್ಲಿದೆ. ಇಯರಿಂಗ್ಸ್, ಬ್ಯಾಂಗಲ್ಸ್, ಆಮೇಲೆ bridal sets on various occasions, ಬೇರೆ ಬೇರೆ ಒಕೇಶನ್ಸಿಗೆ ಬೇಕಾದಂಥದ್ದು. ಮೆಹಂದಿಗಿರ್ಬೋದು, ನಿಶ್ಚಿತಾರ್ಥಕ್ಕೆ ಇರ್ಬೋದು, ವಿವಾಹಕ್ಕೆ ಇರ್ಬೋದು, ವಿವಾಹದ ನಂತರದ ಫೋಟೋಶೂಟ್ಗಳಿಗೆ ಇರ್ಬೋದು, ಬರ್ತ್ಡೇ ಪಾರ್ಟೀಸ್ ಅಥವಾ ಬೇರೆ ಬೇರೆ ಸೆರೆಮೋನಿಯಲ್ಲಿಗೆ ಬೇಕಾದಂತಹ ಜ್ಯುವೆಲ್ರಿಗಳು ನಮ್ಮ ಹತ್ರ ಇದೆ. ಪರ್ಚೇಸ್ ಕೂಡ ಮಾಡ್ಬೋದು, ಹಾಗೆಯೇ ರೆಂಟಲ್ ಜ್ಯುವೆಲ್ರಿಗಳು ಕೂಡ ಸಿಗತ್ತೆ. ನಮ್ಮದು ವೈಶಿಷ್ಟ್ಯತೆ ಏನು ಅಂತ ಹೇಳಿದರೆ, ಈಚ್ ಪೀಸ್ is unique ಅಂತೇಳಿ. ಹೇಗೆ each human being, especially each ladies ಇರ್ಬೋದು, ಗರ್ಲ್ಸ್ ಇರ್ಬೋದು, ಹೇಗೆ ಪ್ರತಿ ಓರ್ವ ಹೆಣ್ಣು ಮಗಳು ಡಿಫ್ರೆಂಟ್ ಆಗಿರ್ತಾರೋ ಹಾಗೆಯೇ ಈ ಆಭರಣಗಳು ಕೂಡ. ಹೆಂಗಳೆಯರು ಯಾವತ್ತೂ ಕೂಡ ಆಭರಣ ಪ್ರಿಯರು. ಹಾಗಾಗಿ ಬೇರೆ ಬೇರೆ ಒಕೇಶನಿಗೆ ಅವರ ಡ್ರೆಸ್ಗಳಿಗೆ, ಸಾರಿಗೆ ಇರ್ಬೋದು, ಚೂಡಿದಾರ್ ಇರ್ಬೋದು, ಗೌನ್ಸ್ ಇರ್ಬೋದು, ಅದಕ್ಕೆ ತಕ್ಕುದಾದ ಮ್ಯಾಚಿಂಗ್ ಆಗಿ ಇರುವಂತಹ ಆಭರಣಗಳನ್ನು ಪುತ್ತೂರಿಗರಿಗೆ ಪರಿಚಯಿಸಬೇಕು ಅಂತ ಹೇಳುವಂತಹ ದೃಷ್ಟಿಯಲ್ಲಿ ಈ ತರಹದ ಒಂದು ಕಾನ್ಸೆಪ್ಟನ್ನು, ಪರಿಕಲ್ಪನೆಯೊಂದಿಗೆ ನಾವು ಬಂದಿದ್ದೇವೆ. ಒಂದೇ ಥರದ್ದು 10 ಇರುವಂಥದ್ದು ಸರ್ವೇ ಸಾಮಾನ್ಯ, ಎಲ್ಲ ಕಡೆ ಸಿಗತ್ತೆ. ಆದರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ವಿನೂತನವಾದಂತಹ ಡಿಸೈನನ್ನು ಕೊಡಬೇಕು ಅಂತ ಹೇಳುವಂತಹ ಪರಿಕಲ್ಪನೆಯೊಂದಿಗೆ each one is unique, each one is special ಅಂತ ಹೇಳುವಂತಹ ನಿಟ್ಟಿನಲ್ಲಿ ಪ್ರತಿಯೊಂದರಲ್ಲಿಯೂ ವೈಶಿಷ್ಟ್ಯತೆಯನ್ನು ತರಬೇಕು ಅಂತ ಹೇಳುವಂತಹ ಪರಿಕಲ್ಪನೆಯೊಂದಿಗೆ, ಆಲೋಚನೆಯೊಂದಿಗೆ ಈ ಕಾನ್ಸೆಪ್ಟನ್ನು ನಾವು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಹಾಗೆಯೇ ಪ್ರತಿಯೊಂದು ಕೂಡ ಬೇರೆ ಬೇರೆ ಕಡೆಯಿಂದ ಸೋರ್ಸಿಂಗ್ ಮಾಡ್ತೇನೆ ನಾನು. ಇದಕ್ಕೆ ಆ್ಯಕ್ಚುಲಿ ತುಂಬ ಕಷ್ಟ ಇದೆ. ಯಾಕೆಂತ ಹೇಳಿದರೆ, ನನಗೆ ಬೈ ಮಾಡುವಾಗ ಒಂದೇ ಥರದ್ದು 10 ಕೊಡಿ ಅಂತ ಹೇಳಿದರೆ ರೇಟಲ್ಲಿ ಕೂಡ ನಂಗೆ ಬಾರ್ಗೈನಿಂಗ್ ಪವರ್ ಜಾಸ್ತಿ ಇರ್ತದೆ. ಆದರೆ ಇಲ್ಲಿ ಪ್ರತಿಯೊಂದನ್ನು ಕೂಡ ಆಯ್ದುಕೊಳ್ಳುವಲ್ಲಿಂದ ಹಿಡಿದು ಅದನ್ನು ತಂದು ಜೋಡಿಸುವ ತನಕದ ಜರ್ನಿಯೇ ಒಂಥರ ವಿಶಿಷ್ಟವಾದದ್ದು. ಹಾಗೆಯೇ ವೈಶಿಷ್ಟ್ಯವಾದಂತಹ ಪ್ರತಿಯೊಂದರಲ್ಲಿಯೂ ಕೂಡ ಯುನೀಕ್ ಆಗಿ ಇರುವಂತಹ ಡಿಸೈನನ್ನು ನಾವು ಇಲ್ಲಿ ಪರಿಚಯಿಸ್ತಾ ಇದ್ದೇವೆ. ಅದೇ ಇಲ್ಲಿಯ ವಿಶೇಷತೆ.
ಸೊ ನೋಡಿದ್ರಲ್ಲ, Xiti ಜ್ಯುವೆಲ್ಲರೀಸಲ್ಲಿ ಯಾವ ರೀತಿ ಆಗಿರುವಂಥ ಒಂದು ಜ್ಯುವೆಲರೀಸ್ ಇದೆ. ಇಲ್ಲಿ ನಮಗೆ ಬೇಕಾಗಿರುವಂಥ 1 ಗ್ರಾಮ್ ಗೋಲ್ಡ್ ಐಟಮ್ಸ್ ಯಾವುದೆಲ್ಲ ಇದೆ ಇಲ್ಲಿ, ಆಂಟಿಕ್ ಗೋಲ್ಡ್ ಆಗಿರ್ಬೋದು, ಪರ್ಲ್ಸ್ ಆಗಿರಲಿ, ಸರ ಇರ್ಬೋದು, ಎಲ್ಲ ಕೂಡ ಇಲ್ಲಿ ನೀವು ನೋಡಿದ್ರಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zoomin TV.